ನಾನಿವತ್ತು ಆರೋಗ್ಯಕರ ಮತ್ತು ರುಚಿಯಾಗಿರುವ ಅಡುಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. Hi hello, welcome back to Yuvika cooking channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ಮೊಳಕೆ ಹುಳ್ಳಿಕಾಳು ಸಾಂಬಾರು ಮತ್ತು ಮುದ್ದೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸಾಂಬಾರು ಮಾಡಲಿಕ್ಕೆ 2 ಆಲೂಗೆಡ್ಡೆ, 4 ಟೊಮೊಟೊ, 1 ಈರುಳ್ಳಿ, 1 ಬದನೆಕಾಯಿನ ತೊಗೊಂಡಿದ್ದೀನಿ. ಆಲೂಗೆಡ್ಡೆನ ಸಿಪ್ಪೆ ತೆಗೆದು ವಾಶ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ಹುಳ್ಳಿಕಾಳು ಸಾಂಬಾರಿಗೆ. ಹುರುಳಿಕಾಳು ತಿನ್ನೋದ್ರಿಂದ ನಮ್ಮ ಮೂಳೆಗಳು ಅಷ್ಟೇ ಸ್ಟ್ರಾಂಗ್ ಆಗ್ತವೆ. ಈ ಚಳಿಗಾಲದಲ್ಲಿ ಹುರುಳಿಕಾಳು ಸಾಂಬಾರು ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ನಾನಿಲ್ಲಿ ಈರುಳ್ಳಿನ ಉದ್ದುದ್ದು ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ಹುರುಳಿಕಾಳು ಏನು ತೊಗೊಂಡಿದ್ವಲ್ಲ ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. 4 ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರನ್ನ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕೋದ್ರಿಂದ ಹುರುಳಿಕಾಳು ತರಕಾರಿ ಚೆನ್ನಾಗಿ ಬೇಯುತ್ತೆ. ಸೊ ಹಾಗಾಗಿ ಸಾಲ್ಟ್ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ನಾನಿಲ್ಲಿ ಒಂದು 3ರಿಂದ 4 ವಿಷಲ್ನ ತೊಗೊತೀನಿ. ವಿಷಿಲ್ ಬರೋ ಅಷ್ಟರೊಳಗೆ ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ದೊಡ್ಡ ಬೌಲಲ್ಲಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಈ ಸಾಂಬಾರಿಗೆ ತೆಂಗಿನಕಾಯಿ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. 1/4 ಇಂಚಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಶುಂಠಿ ಹಾಕೋದ್ರಿಂದ ಟೇಸ್ಟ್ ಮಾಮೂಲಿ ಸಾಂಬಾರಿಗಿನ್ನ ತುಂಬ ಚೆನ್ನಾಗಿ ಬರುತ್ತೆ. 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕ್ಕೊಂಡು 1 ಟೈಮ್ ತರಿ ತರಿಯಾಗಿ ರುಬ್ಕೊತೀನಿ. ನೆಕ್ಸ್ಟ್ ಅದೇ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಇವಾಗ ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಳ್ಳೋದ್ರಿಂದ ಸಾಂಬಾರು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಹಾಗಾಗಿ ಬನ್ನಿ ರುಬ್ಕೊಂಬರೋಣ. ಇಷ್ಟು ನುಣ್ಣಗಾದರೆ ಸಾಕು ನಮಗೆ. ನೆಕ್ಸ್ಟು ಹುಳ್ಳಿಕಾಳು ಬೆಂದಿದೆಯಾ ಅಂತ ಚೆಕ್ ಮಾಡೋಣ. ಸ್ಟೀಮೆಲ್ಲ ಹೋಗಿದೆ. ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಬೆಂದಿದೆ ಅಂದ್ಕೊತೀನಿ. ಒಂದು ಸೌಟಲ್ಲಿ ತೊಗೊಂಡು ಹುಳ್ಳಿಕಾಳು ಹಿಂಗಿಸ್ಕಿದ್ರೆ ಓಪನ್ ಆಗಬೇಕು. ಇವಾಗ ಇಲ್ಲಿ ಹುಳ್ಳಿಕಾಳು ಬೆಂದಿದೆ. ಬೇಯಿಸಿಟ್ಕೊಂಡಿದ್ವೆಲ್ಲ ತರಕಾರಿ ಮತ್ತು ಹುಳ್ಳಿಕಾಳು, ಅದಕ್ಕೆ ನಾನು ರುಬ್ಕೊಂಡಿದ್ದ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ, ಮಸಾಲೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಿಮಗೆ ಈ ಟೈಮಲ್ಲಿ ಏನಾದರೂ ನೀರು ಬೇಕು ಅಂದರೆ ಸೇರಿಸ್ಕೊಬೋದು. ನಾನಿಲ್ಲಿ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಸೇರಿಸ್ಕೊಂಡಿದ್ದಾದಮೇಲೆ ಎಲ್ಲ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಚೆನ್ನಾಗಿ ಒನ್ ಟೈಮ್ ಕುದಿಸ್ಕೊಳ್ಳೋಣ. ಇವಾಗ ಇಲ್ಲಿ ಕುದ್ದಿದೆ ನೋಡಿ, ಕುದೀತಾ ಇದೆ. ನೆಕ್ಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡು ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಅಂದಮೇಲೆ ಒಂದು ಕಾಲು ಭಾಗದಷ್ಟು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕೋದ್ರಿಂದ ಎಣ್ಣೆ ಎಗ್ರಲ್ಲ, ಸೊ ಹಾಗಾಗಿ ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ.
ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಒಂದು 30 ಸೆಕೆಂಡು ಫ್ರೈ ಆದಮೇಲೆ ನಾನು ಸಾಂಬಾರು ಒಳಗಡೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆನ. ಅದು ಸೌಟ್ ಇರುತ್ತಲ್ಲ, ಸೌಟ್ಗೂ ಸ್ವಲ್ಪ ಸಾಂಬಾರನ್ನ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಒಗ್ಗರಣೆ ಹಾಕಿರೋದೆಲ್ಲ ಸಾಂಬಾರಿಗೆ ಹಿಡಿಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈ ಟೈಮಲ್ಲಿ ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಬೇಕು ಅಂದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರು ರೆಡಿಯಾಗಿದೆ. ನೆಕ್ಸ್ಟ್ ನಾನಿಲ್ಲಿ ಮುದ್ದೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. 2 ಗ್ಲಾಸ್ ನೀರಿಗೆ ಒಂದು ಸ್ವಲ್ಪ ಹಸಿಟ್ಟನ್ನ ಹಾಕ್ಬಿಟ್ಟು ಈ ನೀರನ್ನ ಚೆನ್ನಾಗಿ ಮಳ್ಳಿಸ್ಕೊಳ್ಳೋಣ. ನೀರು ಚೆನ್ನಾಗಿ ಮಳ್ತಾ ಇದೆ ನೋಡಿ. ಹೀಗೆ ಮಳ್ಳೋ ತನಕ ನಾವು ರಾಗಿ ಹಿಟ್ಟನ್ನ ಹಾಕ್ಕೊಬಾರ್ದು. ಫಸ್ಟೇ ಹಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ. ನಾನು 2 ಗ್ಲಾಸ್ ನೀರಿಗೆ 3 ಗ್ಲಾಸಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ ನೋಡಿ. ರಾಗಿ ಹಿಟ್ಟನ್ನ ಸೇರಿಸ್ಕೊಂಡ್ಮೇಲೆ ನೀರನ್ನ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ರಾಗಿ ಹಿಟ್ಟು ಮೇಲೆ ಈ ಥರ ಮಳ್ಳಿ ಬರಬೇಕು ನೀರು. ಅಲ್ಲಿ ತನಕ ನಾವು ತಿರುಗಿಸ್ಕೊಳ್ಳೋಕೆ ಹೋಗಬಾರ್ದು. ಇವಾಗಿನ ಜನ್ರೇಷನ್ ಮಕ್ಕಳು ರಾಗಿ ಮುದ್ದೆ ರಾಗಿ ರೊಟ್ಟಿ ನೋಡಿದ್ರೆ ನಮಗೆ ಬೇಡ ಅಂತ ಹೇಳ್ತಾರೆ. ಆವಾಗಿನ ಕಾಲದಲ್ಲೆಲ್ಲ ನಮಗೆ ರಾಗಿ ಮುದ್ದೆ ರೊಟ್ಟಿ ತಿನ್ನಿಸೋದ್ರಿಂದನೇ ನಾವಿಷ್ಟು ಸ್ಟ್ರಾಂಗ್ ಆಗಿರೋದು. ರಾಗಿ ಮುದ್ದೆ ತಿನ್ನೋದ್ರಿಂದ ನಮ್ಮ ಬಾಡಿನಲ್ಲಿ ಎನರ್ಜಿ ಜಾಸ್ತಿ ಬರುತ್ತೆ ನೋಡಿ. ಇವಾಗ ನಾನು ತಿರ್ಗಿಸ್ಕೊತಾ ಇದ್ದೀನಿ. ಇವಾಗಿನ ಮಕ್ಕಳಿಗೆ ನಾವು ಪಿಜ್ಜಾ ಬರ್ಗರ್ ಕೊಡೋದಕ್ಕಿಂತ ಡೈಲಿ ಸ್ವಲ್ಪ ಸ್ವಲ್ಪ ಮುದ್ದೆ ಕೊಟ್ಟರೆ ಅವರು ಬೆಳೆದು ದೊಡ್ಡವರಾದಾಗ ಸ್ಟ್ರಾಂಗಾಗಿ ಹೆಲ್ತಿಯಾಗಿರ್ತಾರೆ. ನನಗಿಲ್ಲಿ ಸ್ವಲ್ಪ ರಾಗಿ ಹಿಟ್ಟು ಬೇಕು ಅನ್ನಿಸ್ತು. ರಾಗಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ತಿರುಗಿಸ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಮಿಕ್ಸ್ ಆಗಂಗೆ ಹೀಗೆ ಚೆನ್ನಾಗಿ ತಿರುಗಿಸ್ಕೊಬೇಕು. ಈ ಥರ ತಿರುಗಿಸ್ಕೊಳ್ಳೋದ್ರಿಂದನ ಹಿಟ್ಟು ಚೆನ್ನಾಗಿ ಬೇಯುತ್ತೆ ಮತ್ತು ಹೊಂದ್ಕೊಳ್ಳುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ವೀಕ್ಲಿ 3 ಟೈಮ್ಸು ಇಲ್ಲ 4 ಟೈಮ್ಸು ರಾಗಿ ಮುದ್ದೆ ಮಾಡ್ತಾ ಇರ್ತೀವಿ. ಬಸ್ಸಾರಂತೂ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಇವಾಗಿಲ್ಲಿ ಒಂದು ಅರ್ಧ ಮುದ್ದೆ ಬೆಂದಿದೆ. ಅರ್ಧ ಬೆಂದಾದಮೇಲೆ ಪಾತ್ರೆನ ಕೆಳಗಡೆ ಇಟ್ಕೊಂಡು ನೋಡಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ವೈಟ್ ವೈಟ್ ಏನು ಕಾಣಿಸ್ತಿದೆ ಹಿಟ್ಟು ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ಇದಕ್ಕೆ, ಹಾಗೆ ಮಿಕ್ಸ್ ಮಾಡ್ಕೊಬೇಕು ನೋಡಿ. ಇವಾಗ ಇಲ್ಲಿ ಮಿಕ್ಸ್ ಆಗಿದೆ. ಇದನ್ನ ಇವಾಗ ಇನ್ನೊಂದು 2-3 ನಿಮಿಷ ಬೇಯಿಸ್ಕೊತೀನಿ. ಮಧ್ಯ ಮಧ್ಯ ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂತಂದರೆ ತಳ ಹಿಡಿದ್ಬಿಡುತ್ತೆ ನೋಡಿ. ನಾನು ಮಧ್ಯ ಮಧ್ಯ ತಿರುಗಿಸ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ರಾಗಿ ಹಿಟ್ಟು ಬೆಂದಿದೆ ನೋಡಿ, ಹೊಗೆ ಹೇಗೆ ಬರ್ತಿದೆ ಅಂತ. ನಿಮಗೆ ರಾಗಿ ಹಿಟ್ಟು ಬೆಂದಿದೆಯೇ ಇಲ್ವಾ ಅಂತ ಗೊತ್ತಾಗಬೇಕು ಅಂದರೆ ಸ್ವಲ್ಪ ಕೈಗೆ ನೀರನ್ನ ಹಿಂಗೆ ಮಾಡಿಕೊಂಡು ಈ ಥರ ಮುಟ್ಟಿದಾಗ ರಾಗಿ ಹಿಟ್ಟು ಕೈಗೆ ಅಂಟ್ಕೋಬಾರ್ದು. ಹಾಗೆ ಅಂಟಿಲ್ಲ ಅಂತ ಅಂದರೆ ರಾಗಿ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ. ನೆಕ್ಸ್ಟ್ ನಾನಿಲ್ಲಿ ಮುದ್ದೆನ ಕಟ್ಕೊತೀನಿ. ನಾನು ಮುದ್ದೆನ ಯಾವಾಗಲೂ ಈ ಥರ ಸ್ಲ್ಯಾಬ್ನ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೇ ಕಟ್ಕೊಳ್ಳೋದು. ಸ್ಲ್ಯಾಬಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಹಾಕ್ಕೊಂಡು ನೋಡಿ ಈ ಥರ ನೀಟಾಗಿ ನಾದ್ಕೊತಾ ಇದ್ದೀನಿ. ಸ್ವಲ್ಪನೂ ಕೈಗೆ ಅಂಟ್ಕೊತಾ ಇಲ್ಲ ನೋಡಿ. ಮುದ್ದೆ ಚೆನ್ನಾಗಿ ಬೆಂದಿತ್ತು ಮುದ್ದೆ. ನಿಮಗೆ ಕೈ ಏನಾದರೂ ಬಿಸಿ ಹಾಕ್ತಿದೆ ಅಂತ ಅಂದರೆ ಸ್ವಲ್ಪನ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಈ ಥರ ನಾದೋದ್ರಿಂದ ಮುದ್ದೆ ತುಂಬ ಸಾಫ್ಟಾಗಿ ಬರುತ್ತೆ. ನಾವು ನಮ್ಮೂರಲ್ಲಿರಬೇಕಾದ್ರೆ ಎಷ್ಟು ಜನ ಬಂದ್ರೂ ಮುದ್ದೆ ಒಬ್ಬಳೇ ಮಾಡ್ತಾಯಿದ್ದೆ ಅಷ್ಟು ಜನಕ್ಕೂ. ನೋಡಿ ಇವಾಗ ಮುದ್ದೆನ ಕಟ್ಕೊತಾ ಇದ್ದೀನಿ.
ಮುದ್ದೆ ಕಟ್ಟಬೇಕಾದ್ರೆ ಕೈಗೇನಾದರೂ ಅಂಟ್ಕೊತಿದೆ ಅಂದರೆ ಸ್ವಲ್ಪನೇ ನೀರನ್ನ ಹಾಕ್ಕೊಂಬಿಟ್ಟು ಈ ಥರ ಮುದ್ದೆನ ಕಟ್ಕೊಳ್ಳಿ. ನೋಡಿ, ಇವಾಗ ಇಲ್ಲಿ ಮುದ್ದೆ ರೆಡಿ ಆಗಿದೆ. ಎಷ್ಟು ಸಾಫ್ಟಾಗಿ ಬಂದಿದೆ, ಒಂದು ಗಂಟುಗಳಿಲ್ಲ ನೋಡಿ. ನಾನು 2 ಮುದ್ದೆನ ಮಾಡ್ಕೊಂಡಿದ್ದೆ ನೋಡಿ. ಇನ್ನೊಂದು ಮುದ್ದೆನೂ ನಾನು ಹೀಗೆ ಕಟ್ಕೊಂಡಿದ್ದು. ಪಾತ್ರೆಯಲ್ಲಿ ಸ್ವಲ್ಪನೂ ಹಿಟ್ಟು ವೇಸ್ಟ್ ಆಗಿಲ್ಲ ಎಲ್ಲೂ. ಇವಾಗಿನ ಮಕ್ಕಳಿಗೆ ಮುದ್ದೆ ಮತ್ತು ರೊಟ್ಟಿಗಳನ್ನ ತಿನ್ನೋದನ್ನ ಕಲಿಸ್ಬೇಕು. ಬರೀ ರೈಸ್ ತಿಂತಾ ಇತ್ತು ಅಂದರೆ ಹೆಲ್ತಿಗೂ ಪ್ರಾಬ್ಲಮ್ಮು, ಬೇಗ ಶುಗರ್ ಬಂದುಬಿಡುತ್ತೆ. ನಾವು ಡೈಲಿ ತಿನ್ನೋ ಊಟದಲ್ಲಿ ಸ್ವಲ್ಪನಾದರೂ ಫೈಬರ್ನ ಆ್ಯಡ್ ಮಾಡ್ಕೊಬೇಕು. ರಾಗಿನಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ರೊಟ್ಟಿ ಇಲ್ಲ ಮುದ್ದೆನ ಮಾಡ್ಕೊಂಡು ತಿನ್ನಿ. ಇನ್ ಕೇಸ್ ಏನಾದರೂ ರೊಟ್ಟಿ ಮುದ್ದೆ ಇಷ್ಟ ಆಗಿಲ್ಲ ಅಂದರೆ ಡೈಲಿ ಒಂದು ಗ್ಲಾಸ್ ರಾಗಿ ಗಂಜಿನಾದರೂ ಮಾಡ್ಕೊಂಡು ಕುಡೀರಿ. 2 ಮುದ್ದೆನೂ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡೆ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನೆಕ್ಸ್ಟ್ ನಾನಿಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆ ಜೊತೆ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬ ಟೇಸ್ಟಿಯಾಗಿತ್ತು ನೋಡಿ. ಸಾಂಬಾರನ್ನ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಒಂದೇ ಒಂದು ಸ್ಪೂನು ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ಈ ಸಾಂಬಾರು ಜೊತೆ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಇನ್ನೂ ಸ್ವಲ್ಪ ಟೇಸ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ತುಪ್ಪ ಹಾಕ್ಕೊಂಡೆ. ನಾನಿವತ್ತು ಮೊಳಕೆ ಕಾಳು ಸಾಂಬಾರು ಮತ್ತು ರಾಗಿ ಮುದ್ದೆ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಒಂದು ಕಮೆಂಟು ಒಂದು ಲೈಕು ಮಾಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.